ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯವನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದೃಶ್ಯ ಎರಡರ ಮುಂದಿನ ಭಾಗವನ್ನು ನಾವು ನೋಡ್ತೇವೆ. ಲಾಸ್ಟ್ ವಿಡಿಯೋದಲ್ಲಿ ನಾವೇನು ನೋಡಿದ್ವಿ ಅಂತ ಹೇಳಿದ್ರೆ, ವೈವಸ್ವತ ಅಂತ ಹೇಳಿ ಏನೋ ಅವನು ತಪ್ಪು ಮಾಡಿದ್ದಾನೋ ಅದನ್ನು ನಾನು ನೋಡಬೇಕು, ಅವನೇನು ಅಪರಾಧ ಮಾಡಿದ್ದಾನೆ ಅಂತ ನಾನು ಯೋಚನೆ ಮಾಡಬೇಕು. ಸೊ ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕಾಗತ್ತಿಲ್ಲ ಅಂತ ಹೇಳಿದ್ರೆ ನೀವೇನಾದರೂ ಅಪಾರ್ಥವನ್ನ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಯಾರು ಕೇಳ್ತಾರೆ, ರಾಮ ಆ ಬ್ರಾಹ್ಮಣನಿಗೆ ಕೇಳ್ಕೊತಾನೆ. ಅವಾಗ ಅವನಿಗೇನಾಗತ್ತೆ ಅಂತ ಹೇಳಿದ್ರೆ, ಅವನು ನಾನು ಯಾಕೆ ಆ ಥರ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಅವನು ಮುಂದೆ ಹೇಳೋದಕ್ಕೆ ಅವನು ಹೇಳ್ತಾ ಹೋಗ್ತಾನೆ. ನಾನು ಯಾಕೆ ಅಪಹಾರ್ಥವನ್ನ ಮಾಡಿಲ್ಲ, ಅದಕ್ಕೆ ಅವನು ತನ್ನನ್ನು ತಾನು ಏನ್ ಮಾಡ್ಕೊಳ್ತಾನೆ, ಡಿಫೆಂಡನ್ನು ಮಾಡ್ಕೊಳ್ತಾನೆ. ಯಾವ ಥರ ಡಿಫೆಂಡ್ ಮಾಡ್ಕೊಳ್ತಾನೆ ಬ್ರಾಹ್ಮಣ? ಪೆರ್ ನಡೆಯ ತಾಯಿ ತಂದೆವರ್ ನನ್ನವರ್, ಬಿಜ್ಜೆಗಲಿಸಿರ್ ಹೋಜರಂ ಸಜ್ಜನರ್, ಪಾರ್ವರೋಳ್ ಪುಟ್ಟಿರ್ಪುದು ಎನ್ ಆತ್ಮಮಂ ಪ್ರಭು. ಅವನು ತನ್ನ ತನ್ನನ್ನೇ ತಾನು ಡಿಫೆಂಡ್ ಮಾಡ್ಕೊಳ್ತೀನಿ ಹೆಂಗೆ? ಪೆರ್ ಪೆರ್ನೆಡೆಯ ತಾಯಿ ತಂದೆವರ್ ಅಂದ್ರೆ ಒಳ್ಳೆಯ ನಡತೆ ಇರ್ತಕ್ಕಂತಹ ತಂದೆ ತಾಯಿಯರು ನನ್ನರು, ಅದು ಅಲ್ಲದೆ ತುಂಬಾ ಹೆಚ್ಚಿನ ಮಟ್ಟದಾಗಿ ಓದಿಸಿರ್ತಕ್ಕಂಥವ್ರು ಮತ್ತು ಅದರಲ್ಲೂ ಕೂಡ ಸಜ್ಜನರಾಗಿರ್ತಕ್ಕಂಥವ್ರು, ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥವ್ನು ನಾನು ಪ್ರಭು, ನಾನೇನಾದ್ರೂ ತಪ್ಪು ಅಥವಾ ಅಧರ್ಮವನ್ನ ಮಾಡೋಕ್ಕಾಗತ್ತಾ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಮಾನ್ಯರ್ನೀಂ ಧನ್ಯಂ ಮನ್ನವರಂ ಪಡೆದೆನ್ನ ರಾಜ್ಯಂ ಇನ್ನಾರಾದುಡಂ ಗೇದರೇನ ಧರ್ಮಮಂ ನಿಮ್ಮ ಮಗನ ಅಳಿವಿಂಗೆ ಕಾರಣಂ ಎನಲ್. ಸೊ ಇಲ್ಲೇನ್ ಹೇಳ್ತೇನೆ, ನಿಮ್ಮಂಥವ್ರನ್ನ ಪಡೆದಿರ್ತಕ್ಕಂತಹ ನಮ್ಮ ರಾಜ್ಯವೇ ಒಂದು ಧನ್ಯ, ಅಂತಹ ಮಹಾಮಹಿಮರು ನೀವು. ಅಕಸ್ಮಾತ್ ನಿಮ್ಮ ಮಗ ಏನಾದ್ರೂ ಸಾವು ಆಗೋ ಆಯ್ತಲ್ಲ, ಆ ಸಾವಿಗೆ ಕಾರಣವೇನಾದ್ರೂ ಆಗೋಯಿತು ಅಂತ ಹೇಳಿದ್ರೆ ಬೇರೆ ಇನ್ಯಾರಾದ್ರೂ ಅಧರ್ಮವನ್ನ ಮಾಡಿದ್ದಾರಾ? ಅದಕ್ಕೆ ಕಾರಣ ಏನಾದ್ರೂ ಬೇಕಲ್ವಾ? ನಿಮ್ಮ ಮಗ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ ಬೇರೆ ನೀವು ಏನಾದ್ರೂ ಅಧರ್ಮವನ್ನ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಬೇರೆ ಇನ್ನೊಬ್ರು ಯಾರಾದ್ರೂ ಅಧರ್ಮವನ್ನ ಮಾಡಿರ್ಬೇಕಲ್ವಾ ಅಂತ ಹೇಳಿ ಶ್ರೀರಾಮ ಹೇಳ್ತಾನೆ. ಅದಕ್ಕೆ ಮುಂದುವರೆದು, ನೀವ್ ಅರಿತಿರ್ಪೊಡೆ ಅದನ್ ಒರೆ, ನಿಮ್ಗೇನಾದ್ರೂ ಅದು ಗೊತ್ತಿತ್ತು ಅಂತ ಅಂದ್ರೆ ನನಗೆ ಹೇಳಿ, ನಾನು ಯಾರು ಆ ಧರ್ಮವನ್ನ ಮಾಡಿದ್ದಾರೋ ಅವರನ್ನ ನಾನು ನೋಡ್ಕೊಳ್ತೀನಿ. ಅಳಿಪೆನ ಧನ್ ಕಾರಣದ ನಾಶದಿಂ ನಾಶಂ ಅಪ್ಪುದು ಕಾರ್ಯಂ. ಈ ನಾಶ ಅಂತಕ್ಕಂಥದ್ದು ನಾಶದ ಮೂಲಕವಾಗಿ ಆ ಕಾರ್ಯವನ್ನು ನಾವು ಸಾಧಿಸ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಏನಾದ್ರೂ ಯಾರಾದ್ರೂ ಗೊತ್ತಿದ್ರೆ ಆ ಧರ್ಮವನ್ನ ಮಾಡಿರ್ತಕ್ಕಂಥವ್ರು, ನೀವು ಅದನ್ನ ನನಗೆ ಹೇಳಿ ಅಂತ ಹೇಳಿ ದೃಢವಾಗಿ ಹೇಳ್ತಾನೆ. ನನ್ನ ರಾಜ್ಯದ ಒಳಗಡೆ ಅಧರ್ಮವನ್ನ ಸಹಿಸಲು ಸಾಧ್ಯವಿಲ್ಲ, ನನ್ನ ರಾಜ್ಯದೊಳ್ ಇರಲ್ಕು ಆಗದು ಅಧರ್ಮಿ, ನನ್ನ ರಾಜ್ಯದ ಒಳಗಡೆ ಯಾವುದೇ ಒಬ್ಬ ಅಧರ್ಮಿ ಇರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಅವನು ದೃಢವಾಗಿ ಹೇಳ್ತಾನೆ. ಆಮೇಲೆ ಬಿಡಿ ಬೆದರ್ಕೆಯಂ ದಿಟಮನ್ ಒರೆಯಿಂ.
ಸೊ ಅವಾಗ ಮುಂದು ಮುಂದೆ ಮಾತಾಡ್ತಾ ಇರ್ಬೇಕಾದಾಗ, ಸತ್ಯ ಹೇಳೋದಕ್ಕೆ ನೀವ್ ಯಾಕೆ ನಡುಗ್ತಾ ಇದ್ದೀರಾ? ಸತ್ಯ ಹೇಳೋದಕ್ಕೆ ಯಾರಾದ್ರೂ ನಡುಗ್ತಾರಾ? ನೀವ್ ಯಾಕೆ ನಡುಗ್ತಾ ಇದ್ದೀರಾ? ಬ್ರಾಹ್ಮಣ ಮತ್ ಮಾತು ಮುಂದುವರ್ಸಿ, ಕ್ಷಮಿಸೈ ಮಹಾಪುರುಷ ಜಿಹ್ವೆ ತೊಳಲ್ ತೊಳಲ್ದು ಅಪ್ಪುದೆನಗೆ. ಅವನು ಹೇಳ್ತೀನಿ, ನನ್ನ ನಾಲ್ಗೆ ಅಂತಕ್ಕಂಥದ್ದು ತೊಳಲ್ತಾ ಇದೆ ಮಹಾಪುರುಷ ರಾಮ, ಕ್ಷಮಿಸು ನನ್ನನ್ನ ಅಂತ ಹೇಳಿ ಬ್ರಾಹ್ಮಣ ಕೇಳ್ಕೊಳ್ತಾನೆ. ಶ್ರೀರಾಮ, ನಿಜವನ್ನ ಹೇಳೋದಕ್ಕೆ ನಿಮ್ಮ ನಾಲ್ಗೆ ತೊಳಲುತ್ತಾ? ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ನಿನ್ನಿದಿರೆ ನಿನ್ನ ಪೆಸರಂ ಪೇಳ್ವುದರ್ಕಳ್ಕಿ, ನಿನ್ನ ಮುಂದೆ ನಿನ್ನ ಹೆಸರನ್ನೇ ಹೇಳೋದಕ್ಕೆ ನನಗೆ ಒಂದು ರೀತಿ ಭಯ ಆಗ್ತಾ ಇದೆ ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಮತ್ತೆ ಮಾತು ಮುಂದುವರಿಸ್ತಾನೆ. ಅವನು ಹೇಳಿರ್ತಕ್ಕಂಥ ಮಾತನ್ನ ಕೇಳಿಸ್ಕೊಂಡು ಅವನಿಗೆ ಒಂಥರ ಬೆಚ್ಚದಂಗಾಗೋಗುತ್ತೆ. ಆ ತಕ್ಷಣಕ್ಕೆ ಅವನು ಮತ್ತೆ ಮಾತು ಮುಂದುವರಿಸ್ತಾನೆ. ಅಪರಾಧಗಳಿಗೆಲ್ಲ ನಾನೇ ಮೂಲಮೋ ಏನ್ ಅಂದಸಗ ನಾಡಿದನ್ ಇಂದೀ ಪಾರ್ವನ್. ಏನೇ ತಪ್ಪಾಯ್ತು ಅಂತ ಹೇಳಿದ್ರೆ ಆ ತಪ್ಪಿಗೆಲ್ಲವೂ ಕೂಡ ನಾನೇ ಮೂಲನ, ನಾನೇ ಕಾರಣನ, ಯಾವುದೇ ಅನ್ಯಾಯ ಆಗ್ಲಿ ಅದಕ್ಕೂ ನಾನೇ, ಏನೇ ಒಂದು ತಪ್ಪಾಯ್ತು ಆ ತಪ್ಪಿಗೂ ನಾನೇ ಮೂಲ ಆಗಿದ್ದೀನ ಅಂತ ಹೇಳಿ ಮತ್ತೆ ಬ್ರಾಹ್ಮಣನ ಕುರಿತು ಮಾತಾಡ್ತಾನೆ. ದ್ವಿಜೋತ್ತಮ ಸತ್ಯಂ ಸರ್ವಪೂಜ್ಯ ಸತ್ಯ ಕಂಜಲ್ತರಮೇ ಪೇಸಲಿಲ್ಲಾವಗಂ ಸತ್ಯಮನ್ ಆಲಿಸಲ್ಕಿ ದಶರಥಾತ್ಮಜಂ. ದ್ವಿಜೋತ್ತಮ, ಸತ್ಯಕ್ಕೆ ಯಾವತ್ತು ಅಂಜಿಲ್ಲ ಅಂಜಲ್ಲ, ಸತ್ಯವನ್ನ ಹೇಳಲಾಗ್ಲಿ ಹೇಸುವುದಿಲ್ಲ. ಯಾವತ್ತೇ ಸತ್ಯವನ್ನ ಹೇಳ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಯಾವತ್ತೂ ಕೂಡ ಭಯ ಅನ್ನೋದು ಪಟ್ಟೋದಿಲ್ಲ. ಸತ್ಯ ಎಂಬುದು ಕ್ಷೇಮ, ಅದು ನಿಮಗೆ ತಿಳ್ಕೊಂಡಿರಲಿ. ಸತ್ಯ ಮಾರ್ಗುಮೇ ಕ್ಷೇಮಂ ಇಳೆಯ ಪಿರಿಯ ಪೇಳ್ವರ್ಗಂ ಕೇಳ್ವರ್ಗಂ ತಳ್ಳುವುದೇ ಪೇಳಿಂ. ಸತ್ಯ ಅಂತಕ್ಕಂಥದ್ದು ಯಾರು ಹೇಳ್ತಾರೋ, ಆ ಸತ್ಯ ಮಾರ್ಗದಲ್ಲಿ ಯಾರು ನಡೀತಾರೋ ಅವರಿಗೆ ಕ್ಷೇಮ ಅನ್ನೋದು ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಅದಕ್ಕೆ ಈ ಇಳೆಗೆ ಅದೇ ದೊಡ್ಡದಾಗಿರ್ತಕ್ಕಂಥದ್ದು ಯಾವುದು? ಸತ್ಯ ಅಂತಕ್ಕಂಥದ್ದು. ಆ ಸತ್ಯವನ್ನ ಹೇಳೋರ್ಗಾಗ್ಲಿ ಕೇಳೋರ್ಗಾಗ್ಲಿ ಯಾವತ್ತೂ ಕೂಡ ಏನೂ ಆಗೋದಿಲ್ಲ. ನನ್ನ ಅಪರಾಧಂ ಏನ್ ನನ್ನಿಂದಂ ನನ್ನಿಂದಂ ಏನ್ ಅಧರ್ಮಂ ಜನ್ಮದಿಂ ಮಾತ್ರಮಲ್ಲದೆ ಕರ್ಮದಿಂ ಗುರುಗಳ ಪಿರಿ ನೀ ಪೇಳಿಂ ತಳ್ಳುವುದೇ ಪೇಳಿಂ. ಹಾಗಾದ್ರೆ ನೀವು ಭಯ ಪಡಬೇಡಿ, ನೀವು ಭಯ ಪಡಬೇಡಿ, ಭಯ ಪಡದಲೆ ಆ ಸತ್ಯವನ್ನ ಹೇಳಿ. ನಾನು ಏನ್ ಅಪರಾಧ ಮಾಡಿದ್ದೀನಿ, ನಾನು ಏನ್ ಅಧರ್ಮ ಮಾಡಿದ್ದೀನಿ, ಅದು ಅಲ್ಲದೆ ನೀವು ಹುಟ್ಟಿನಿಂದಲೇ, ಅದು ಅಲ್ಲದೆ ಮತ್ತೆ ಕರ್ಮ ಕೆಲಸದ ಮೂಲಕವಾಗಿಯೂ ಕೂಡ ನೀವು ಗುರುಗಳ ಮಟ್ಟದಲ್ಲಿದ್ದೀರಿ. ಸೊ ಆದ್ರಿಂದ ನೀವು ಯಾವುದೇ ಒಂದು ಭಯವನ್ನ ಬಿಟ್ಟು ನನಗೆ ಏನ್ ತಪ್ಪು ಮಾಡಿದ್ದೀನಿ ಅನ್ನೋದನ್ನ ಹೇಳು ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣನಿಗೆ ಮತ್ತೆ ರಾಮ ಕೇಳ್ಕೊಳ್ತಾನೆ. ಆವಾಗ ಬ್ರಾಹ್ಮಣ ಹೇಳ್ತಾನೆ, ಶಿರಪರಿತ್ರಾಣ ಮೂರ್ತಿ ಕೇಳ್, ಇಂದು ಬೆಳಂಗ್ ಬೆಳಂಗುಂಬಳ್ತು ದೇವ ಅರ್ಚನೆಗೆ ಪೂದಿರಿಯಲ್ ಎಂದು ನಾಂ ಪುತ್ರಕಂ ವರಸಿ ಸಾರ್ದೆನ್ ಓಸರ ಓರ್ವಸರ ಬನಂ. ಅಂದ್ರೆ ಶಿಷ್ಟಾಪಾರಿಯಲ್ಲಿರ್ತಕ್ಕಂತಹ ಮೂರ್ತಿವೆತ್ತನಾಗಿರ್ತಕ್ಕಂತಹ ಶ್ರೀರಾಮನೇ ಕೇಳು, ನಾನು ಇವತ್ತು ಬೆಳಗ್ಗೆ ನಾನು ಮತ್ತು ನನ್ನ ಮಗ ದೇವದ ಅಂದ್ರೆ ಪೂಜೆಗೋಸ್ಕರ ಹೂವನ್ನ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಕಾಡಿನ ಒಳಗಡೆ ಬಂದ್ವಿ. ಶ್ರೀರಾಮ ಅದಕ್ಕೆ ಹೇಳ್ತಾನೆ, ಪೆಸರಿರ್ಪುದೇನ್ ಆ ಬನಕೆ ಇರ್ಪುದೆತ್ತಣ್ಗೆ, ಅಂದ್ರೆ ನೀವು ಬಂದ್ರಿ ಅಲ್ವಾ, ಆ ಬನದ ಹೆಸರೇನು, ಆ ಕಾಡಿನ ಹೆಸರೇನು, ಅದು ಯಾವ ದಿಕ್ಕಿನಲ್ಲಿದೆ ಅಂತ ಹೇಳಿ ಶ್ರೀರಾಮ ಕೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಪಾಪಕರಂ ಎಂದು ಸಿರಿಲ್ದನ್ ಇಲ್ಲ ಪೆಸರನ್ ಇರ್ಪುದುದು ಮೃತ್ಯು ದಿಶೆಯೋಳ್. ಅವನು ಎಂತ ಮಾತು ಹೇಳ್ತಾನೆ ನೋಡಿ, ಪಾಪಕರ್ಮಿ ತಪಸ್ಸು ಮಾಡ್ತಾ ಇರ್ತಕ್ಕಂತಹ ಆ ಒಂದು ಜಾಗವನ್ನ ನಾನು ಹೇಳಬೇಕಾ, ನನ್ನ ಕೈಲಾಗಲ್ಲ, ನಾನು ಹೇಳಲ್ಲ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅವಾಗ ಶ್ರೀರಾಮ ಕೇಳ್ತಾನೆ, ಪೆಸರಳ್ ಏಳ್ ಏನ್ ಪಾಪಂ ಉಸಿರಿಂ, ಆ ಹೆಸರನ್ನ ಹೇಳಿದ್ರೆ ಏನ್ ಪಾಪ ಆಗತ್ತೆ ಹೇಳಿ ನೀವು ಅಂತ ಹೇಳಿ ಮತ್ತೆ ರಾಮ ಕೇಳ್ತಾನೆ. ಅವಾಗ ಬ್ರಾಹ್ಮಣ ಹೇಳ್ತಾನೆ, ಈ ಲೈನ್ ತುಂಬಾ ಚೆನ್ನಾಗಿದೆ. ಶಂಭೂಕಾಶ್ರಮವೆಂದು ಕರೆವರ್ ಆ ಕಾಡನ್, ಯಾರನ್ನ ಆ ಕಾಡನ್ ಅಂದ್ರೆ ಆ ವ್ಯಕ್ತಿನೂ ಆಗತ್ತೆ ಇಲ್ಲಿಗೆ, ಮತ್ತೆ ಆ ಕಾಡು ಕೂಡ ಆಗತ್ತೆ. ಆ ಕಾಡನ್ ಅಂದ್ರೆ ಯಾವನೋ ಒಬ್ಬ ಶೂದ್ರ ಅವನು ಹೋಗಿ ತಪಸ್ ಮಾಡ್ತಿದ್ದಾನೆ, ಆ ತಪಸ್ ಮಾಡ್ತಾ ಇರ್ತಕ್ಕಂಥ ಆಶ್ರಮ ಇದೆ ಅಲ್ಲಿ, ಅದು ಯಾವುದು ಅಂತ ಹೇಳಿದ್ರೆ ಶಂಭೂಕಾಶ್ರಮ. ಅದಕ್ಕೆ ಅವನಿಗೆ ಕಾಡು ಮತ್ತೆ ವ್ಯಕ್ತಿ ಎರಡನ್ನೂ ಕೂಡ ಇಲ್ಲಿ ನಾಮಪದವನ್ನು ಬಳಸ್ಕೋಬಹುದು ಇದನ್ನು. ಸೊ ಆ ಆ ಒಂದು ವನದ ಹೆಸರೇನು ಅಂತ ಹೇಳಿದ್ರೆ ಶಂಭೂಕಾಶ್ರಮ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಓಹೋ ಹೀಗಳನಿಗೆ ಬೆಳಕು ಮೂಡುತ್ತಿದೆ, ಇವಾಗ ಇವಾಗ ಓ ಎಲ್ಲವೂ ನನಗೆ ರಿಕಾಲ್ ಆಯ್ತು ಅಂತ ಹೇಳಿ ಶ್ರೀರಾಮ ಹೇಳ್ಕೊಳ್ತಾನೆ. ನೆಕ್ಸ್ಟ್ ಮುಂದುವರೆದು ಬ್ರಾಹ್ಮಣ ಹೇಳ್ತಾನೆ, ಮುಂದೇನ್ ಮಹಾಪ್ರಭು ಕಂಡರ್ ಇರುವರುಂ ತಮ್ ಒಡಂಬರ್ದಿದ್ದನಂ ಶೂದ್ರನಂ ಸಂಬೂಕ ವೆಸರ್ ಆಂಥನಂ. ನಾವಿಬ್ರು ಏನು ಹೂವನ್ನ ತರೋದಕ್ಕೆ ಅಂತ ಹೇಳಿ ನಾವಿಬ್ರು ಹೋದ್ರಲ್ವಾ, ಅವಾಗ ಅವನು ಶಂಭೂಕ ಅಂತಕ್ಕಂಥವನು ಏನ್ ಮಾಡ್ತಿದ್ದ, ತಪಸ್ಸನ್ನ ಮಾಡ್ತಾ ಇದ್ದ, ಅದನ್ನ ನಾವಿಬ್ರು ಕೂಡ ನೋಡಿದ್ವಿ ಅಂತ ಹೇಳಿ ಅವನು ಹೇಳ್ತಾನೆ. ಋಷಿವೇಷದ ಪಾಷಂಡಿಯಂ ಅಂದ್ರೆ ಯಾವುದು, ಅವನು ತಪಸ್ವಿಯ ವೇಷದಲ್ಲಿರ್ತಕ್ಕಂತಹ ಪಾಪಿ, ಅವನೊಬ್ಬ ಹೋಗಿ ಅಲ್ಲಿ ಏನ್ ಮಾಡ್ತಾನೆ, ತಪಸ್ಸನ್ನ ಮಾಡ್ತಾನೆ ಆ ಪಾಪಿ, ಆ ಪಾಪಿಯನ್ನ ನಾವಿಬ್ರು ನೋಡಿದ್ವಿ ಅಂತ ಹೇಳಿದ ತಕ್ಷಣನೇ ಇವನಿಗೆ ಕೋಪ ಅನ್ನೋದು ಬಂದ್ಬಿಡತ್ತೆ. ಯಾರಿಗೆ? ರಾಮನ್ಗೆ. ಅದಕ್ಕೆ ಆ ತಕ್ಷಣಕ್ಕೆ ಉಬ್ಬು ಗಂಟೆಕ್ಕಿ ಮತ್ತೆ ಮಾತು ಮುಂದುವರ್ಸೋ ಅಂದ್ರೆ ಆ ತಕ್ಷಣಕ್ಕೆ ಅವನಿಗೆ ಕೋಪ ಬರುತ್ತಲ್ಲ, ಆ ಕೋಪವನ್ನ ಈ ಬ್ರಾಹ್ಮಣ ನೋಡ್ತಾನೆ. ಅವಾಗ ಅವನೇನ್ ಅನ್ಕೊಳ್ತಾನೆ, ಈಗಳೀ ಶೂದ್ರಂಗೆ ತಕ್ಕುದಕ್ಕುಂ ಅಧರ್ಮ ಶ್ರವಣ ಮಾತ್ರದಿಂ ಕೋಪದಿಂ ಹೇಂ ರೌದ್ರ ದುದಿ ರಾವಣಾರಿಯ ಮುಖಂ. ಎಷ್ಟ್ ಚಂದ ಇದು ಆ ಮೂರ್ ಲೈನು ಅಂತ ಹೇಳಿದ್ರೆ, ಅವನ ಕೋಪ ಬಂದಿದ ತಕ್ಷಣ ಬ್ರಾಹ್ಮಣ ಏನ್ ಅನ್ಕೊಳತಾನೆ, ಇದೆ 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 ಅವನಿಗಿದೆ, ಇವತ್ತೇನಾದ್ರೂ ಒಂದು ಶೂದ್ರಂಗೆ ತಕ್ಕನಾಗಿರ್ತಕ್ಕಂಥ ಕೆಲಸವನ್ನ ರಾಮ ಮಾಡ್ತಾನೆ, ಹೆಂಗಿದ್ರು ಅವನಿಗೆ ಕೋಪ ಬಂದಿದೆ ಅಲ್ವಾ, ಅಧರ್ಮ ಮಾಡಿರ್ತಕ್ಕಂಥ ಶಬ್ದ ಅವನ ಕಿವಿಗೆ ಬಿತ್ತಲ್ವಾ, ಆ ಬಿದ್ದಿರೋದ್ರಿಂದ ರಾವಣನನ್ನ ಸಂಹಾರ ಮಾಡಿರ್ತಕ್ಕಂಥ ಇವನು ಯಾರು, ರಾಮ. ಅದೇ ರೀತಿ ಈ ಅಧರ್ಮವನ್ನ ಮಾಡಿರ್ತಕ್ಕಂಥವನನ್ನು ಕೂಡ ಸಂಹಾರ ಮಾಡ್ಬೋದಲ್ವಾ, ಅವನ ಕೋಪ ನನಗೆ ತಿಳಿತಾ ಇದೆ ಅಂತ ಹೇಳಿ ಬ್ರಾಹ್ಮಣ ಹೇಳ್ಕೊಳ್ತಾನೆ ಅವನ ಮುಖವನ್ನ ನೋಡಿದ ತಕ್ಷಣ. ಆ ತಕ್ಷಣಕ್ಕೆ ರಾಮ ಒಂದ್ ರೀತಿ ವ್ಯಂಗ್ಯದ ರೀತಿಯಲ್ಲೇ ಕೇಳ್ತಾನೆ ಅಂತ ಅನ್ಕೋಬಹುದು. ಏನ್ ಹೇಳ್ತಾನೆ? ನಮಸ್ಕಾರಂ ಗೇಯ್ದಿರೇ. ಯಾರು ಕೇಳ್ತಾ ಇರೋದು? ರಾಮ. ಯಾರಿಗೆ? ಬ್ರಾಹ್ಮಣನ್ಗೆ. ನೀವು ಆ ತಪಸ್ವಿಗೆ ಹೋಗಿ ಏನಾದ್ರೂ ನಮಸ್ಕಾರ ಮಾಡ್ತಾ ಮಾಡಿದ್ರ ನೀವು ಅಂತ ಕೇಳ್ತಾನೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ ಕಿವಿ ಮುಚ್ಕೊಂಡು, ಹಾ ನಾನಂತ ಕೆಲಸ ಎಲ್ಲ ಮಾಡ್ತೀನ ಅಂತ ಹೇಳಿ ಹೇಳೋದಕ್ಕೆ ಮುಂದಾಗ್ತಾನೆ. ಈಗ ಹೇಳ್ತಾನೆ, ಶಿವ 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 ಅಂತಪ್ಪ ಘೋರಮಂ ನಾನ್ ಎಸಗಿದ ಅಲ್ತು ಅರಿಯದ ಕುವರಂ ಕೈ ಮುಗಿಯಲಿರುದ್ಧನ್ ಮಾಣ್ ಶೂದ್ರಂಗೆ ತುಳಿಲ್ಗೆಯ್ಯಲಾಗ ಎಂದಾಂ ಬುದ್ಧಿಯಂ ತಿದ್ದಿ ತಡವನ್. ಎಂತಹ ಮಾತು! ಶಿವ ಶಿವ ಶಿವ, ನಾನು ಹೋಗಿ ಅವನಿಗೆ ಕೈ ಮುಗಿತೀನ, ಅಂಥ ಘೋರವಾಗಿರ್ತಕ್ಕಂಥ ಕೆಲಸ ನಾನು ಮಾಡ್ತೀನ? ಅದು ಅಲ್ದಲೆ ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ಮಗ, ಐದು ವರ್ಷದ ಮಗ, ಅವನನ್ನ ನೋಡ್ಬಿಟ್ಟು ಕೈ ಮುಗಿಬೇಕು ಅಂತ ಹೇಳಿ ಕೈ ಎತ್ಕೊಳ್ತಾ ಇದ್ದ. ಆ ತಕ್ಷಣಕ್ಕೆ ನಿನ್ ಕೈಯನ್ನ ಯಾಕೋ ಮುಗಿತೀಯ ಅವನಿಗೆ ಅಂತ ಹೇಳಿ ಕೈಯನ್ನ ಕೆಳಗಿಳಿಸ್ಬಿಟ್ಟು ಅವನಿಗೆ ಏನ್ ಮಾಡಿದೆ, ಬುದ್ಧಿಯನ್ನ ಹೇಳ್ದೆ, ಇಂಥವ್ರಿಗೆ ನಿನ್ ಕೈ ಮುಗಿಬಾರ್ದು, ಇವನು ಶೂದ್ರ, ಸೊ ಇವನ್ ತಪಸ್ ಮಾಡ್ತೀನಿ, ಅವನಿಗೆ ನೀನ್ ಯಾಕೋ ಕೈ ಮುಗಿತೀಯ ಅಂತ ಹೇಳಿ ನಾನು ತಡೆದು ಅವನಿಗೆ ಬುದ್ಧಿಯನ್ನ ಹೇಳಿದ್ದೀನಿ ಅಂತ ಹೇಳಿ ಬ್ರಾಹ್ಮಣ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ವ್ಯಂಗ್ಯವಾಗಿ ಹೇಳ್ತಾನೆ, ಏನು? ಎಂಥಾದೊಡಂ ತಾವ್ ವೇದಮೂರ್ತಿಗಳಲ್ತೆ, ಹೆಂಗಾದ್ರೂ ನೀವು ದೊಡ್ಡ ವೇದ ವೇದಗಳೆಲ್ಲವನ್ನ ತಿಳ್ಕೊಂಡಿರ್ತಕ್ಕಂಥ ವೇದಮೂರ್ತಿಗಳಲ್ವೇ ನೀವೆಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಬ್ರಾಹ್ಮಣ, ನಿನ್ನ ರಾಜ್ಯದೊಳು ಇರ್ಧಂ ಅನಿತಂದು ಆ ದೊಡಂ ಅಧರ್ಮಮಂ ತಡೆಯೆದಿರೆ ನರಕಂ ಆಗದೆ ನಮಗೆ. ನಿನ್ನ ರಾಜ್ಯದ ಒಳಗಡೆ ಒಂದೇನಾದ್ರೂ ಅಧರ್ಮಂ ಆಯ್ತು ಅಂತ ಹೇಳಿದ್ರೆ ಅಕಸ್ಮಾತ್ ಈ ರಾಜ್ಯವೇ ಏನಾಗೋಗುತ್ತೆ, ನರಕ ಆಗೋಗತ್ತೆ. ಆದ್ರಿಂದ ನೀನು ಆ ಅಧರ್ಮವನ್ನ ತಡಿಬೇಕಾಗತ್ತೆ ಅನ್ನೋದನ್ನ ಬ್ರಾಹ್ಮಣ ಯಾರಿಗೆ ಹೇಳ್ತಾನೆ? ಶ್ರೀರಾಮನಿಗೆ ಹೇಳ್ತಾನೆ. ಅದಕ್ಕೆ ಶ್ರೀರಾಮ ಹೇಳ್ತಾನೆ, ಹೋ ಹೋ ದಿಟಂ ಸ್ವರ್ಗಂ ಅಪ್ಪುದನ್ ಎಸಗೆದಿರಿ ಆ ಸೈಪಿನೊಂದು ಮೇಯ್ಮೆಗೆ ನಿರ್ಬಖಂ ಸ್ವರ್ಗಸ್ಥನಾದನೆಂಬಿರೇಂ. ಇದಿನ್ನೂ ವ್ಯಂಗ್ಯವಾಗಿ ಹೇಳ್ಕೊಳ್ತಾನ ಯಾರು? ರಾಮ ಬ್ರಾಹ್ಮಣನ್ಗೆ ಹೇಳ್ತಾನೆ, ಹೌದೌದೌದು, ಸ್ವರ್ಗವಾಗ್ಲೇಬೇಕು, ಈ ಮಾತನ್ನೇ ನೀವೇ ಆಡಿದ್ರಿ. ಶೂದ್ರನ ತಪಸ್ಸಿನ ಮೇಯ್ಮೆಯಿಂದ ನಿಮ್ಮ ಮಗ ಸ್ವರ್ಗಸ್ಥನಾದ್ನೇ ಅಂದ್ರೆ ಒಳ್ಳೆ ರೀತಿನಲ್ಲಿ ನಿಮ್ಮ ಮಗ ಸ್ವರ್ಗಕ್ಕೆ ಸೇರ್ಕೊಂಡಿರ್ಬೋದು, ಯಾರ ದಯೆಯಿಂದ? ಈ ಶೂದ್ರಕನಿಂದ ಅಂತ ಅವನು ವ್ಯಂಗ್ಯವಾಗಿ ಹೇಳ್ಬಿಡ್ತಾನೆ. ಯಾರಿಗೆ? ಬ್ರಾಹ್ಮಣನ್ಗೆ. ಅದಕ್ಕೆ ಬ್ರಾಹ್ಮಣ ಹೇಳ್ತಾನೆ, ಅಲ್ತಲ್ತು ರಾಮಚಂದ್ರ ಶೂದ್ರನ್ ತಪಂಗೆ ಒಂದು ಅಧರ್ಮಕ್ಕೆ ವರ್ಣಾಶ್ರಮ ಧರ್ಮದ ಉಲ್ಲಂಘನೆಯ ಪಾಪಕ್ಕೆ. ಹಂಗಲ್ಲ ರಾಮಚಂದ್ರ, ಹಂಗಲ್ಲ ಹಂಗಲ್ಲ, ಈ ಶೂದ್ರ ಅಂತ ಅಂದ್ಕೊಂಡಿರ್ತಕ್ಕಂಥವನು ತಪಸ್ಸನ್ನ ಮಾಡ್ತಿದ್ದಾನಲ್ಲ, ಇದೇ ಒಂದು ಅಧರ್ಮ. ಅದು ಅಲ್ಲದೆ ವರ್ಣಾಶ್ರಮ ಪದ್ಧತಿಯನ್ನ ಇವನು ಉಲ್ಲಂಘನೆ ಮಾಡ್ಬಿಟ್ಟು ಯಾವುದೋ ಒಂದು ಪಾಪಕ್ಕೆ ಹೋಗ್ತೀಯನ್. ಸೊ ಆದ್ರಿಂದ ಸೊ ಆದ್ರಿಂದ ಇದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾ ಅವನ ಒಂದು ತಪಸ್ಸಿನ ಒಳ್ಳೇದ ಮೂಲಕವಾಗಿ ನನ್ನ ಮಗ ಸ ಏನಕ್ಕೆ ಹೋಗಿಲ್ಲ, ಸ್ವರ್ಗಕ್ಕೇನು ಹೋಗ್ಲಿಲ್ಲ, ಆ ತರ ಅಂತ ಅನ್ಕೊಳಕ್ ಹೋಗ್ಬೇಡ. ಇವನ ಅಧರ್ಮದ ಮೂಲಕವಾಗಿ ನನ್ನ ಮಗ ಎಲ್ಲಾಗೇನೆ ಸಾವನ್ನಪ್ಪಿಯೇನೆ. ಇನ್ನು ಮುಂದುವರೆದು ಹೇಳ್ತಾನೆ ತನ್ನ ಮಗನ ಬಗ್ಗೆ ಅವನು, ನಿನ್ನ ಬಾಲ ಪ್ರಜೆಯೋರ್ವನ್ ಬಲಿಯಾದನ್. ಇದ್ರ ಮೂಲಕವಾಗಿ, ಈ ಅಧರ್ಮದ ಮೂಲಕವಾಗಿ ನಿನ್ನ ಸ ಪ್ರಜೆಯಲ್ಲಿ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ. ಯಾರು? ಆ ಬಾಲಪ್ರಜೆ. ಅಕಸ್ಮಾತ್ ಆ ಬಾಲಪ್ರಜೆ ಏನಾದ್ರೂ ಬದುಕಿದ್ದಿದ್ರೆ ಏನಾಗ್ಬೋದಿತ್ತು, ತನ್ನ ಮಗ ಮುಂದಕ್ಕೆ ಏನಾಗ್ಬೋದಿತ್ತು ಅನ್ನೋದನ್ನ ಹೇಳ್ಕೊಳ್ತಾ ಹೋಗ್ತಾನೆ. ಮುಂದಾವ ಮಹತ್ ಕಾರ್ಯಂ ಗೆಯ್ಯಲಿರ್ದನೋ, ಆವ ಶಾಸ್ತ್ರವನ್ ಒರೆಯಲಿರ್ದನೋ, ಆವ ಕಬ್ಬಮಂ ಕಟ್ಟಲಿರ್ದನೋ, ಆವ ತಪದಿಂದಾವ ಸಿದ್ಧಿಯ ಪಡೆಯಲಿರ್ದನೋ, ಆ ಪ್ರಜೆ ಶೂದ್ರನ ತಪೋ ದುಷ್ಕೃತಿಗೆ ಬೇಳೆಯಾದೈ ಪಾವಗಿದು ತೀರ್ದನ್. ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಏನು, ಆ ಪ್ರಜೆ ಸತ್ತೋದ್ನಲ್ಲ, ಅವನೇನಾದ್ರೂ ಮುಂದೆ ಇದ್ದಿದ್ದಿದ್ರೆ ಯಾವುದೋ ಒಂದು ದೊಡ್ಡ ಕೆಲಸ ಮಾಡ್ತಿದ್ನೋ, ದೊಡ್ಡದಾಗಿರ್ತಕ್ಕಂಥ ಯಾವುದೋ ಒಂದು ಮಹತ್ ಕಾರ್ಯವನ್ನ ಮಾಡ್ತಾ ಇದ್ನೋ, ಅಥವಾ ಯಾವುದೋ ಒಂದು ಶಾಸ್ತ್ರವನ್ನ ಓದ್ತಾ ಇದ್ನೋ, ಅಥವಾ ಯಾವುದೋ ಒಂದು ಕಾವ್ಯವನ್ನ ಕಟ್ತಾ ಇದ್ನೋ, ಅಥವಾ ಯಾವುದೋ ಒಂದು ತಪಸ್ಸನ್ನ ಮಾಡಿ ಎಂಥದ್ದೋ ಒಂದು ಸಿದ್ಧಿಯನ್ನ ಪಡ್ಕೊಳ್ತಾ ಇದ್ದ ಆ ಪ್ರಜೆ ಇವತ್ತು ಈ ಶೂದ್ರನ ದುಷ್ಕೃತ್ಯಕ್ಕೆ, ಯಾವುದು ಶು ದುಷ್ಕೃತ್ಯ ಅಂತ ಹೇಳಿದ್ರೆ ತಪಸ್ಸು, ಆ ತಪಸ್ಸಿನ ದುಷ್ಕೃತ್ಯಕ್ಕೆ ನನ್ನ ಮಗ ಇವತ್ತು ಬಲಿಯಾಗೋದಾ ಅಂತ ಹೇಳ್ಬಿಟ್ಟು ಬ್ರಾಹ್ಮಣ ಹೇಳಿ ಶ್ರೀರಾಮನಿಗೆ ಹೇಳ್ತಾ ಇರ್ಬೇಕಾದಾಗ ಅವನು ಅಳ್ಕೋತಾನೆ. ಮುಂದುವರೆದು ಶ್ರೀರಾಮ ಹೇಳ್ತಾನೆ, ಅವನಲ್ಲೇ ಅವನು ಮಾತಾಡ್ಕೊಳ್ತಾನೆ. ಏನು, ಈ ವರ್ಣ ಗಂಧಾರ್ವಂಗೆ ಗರ್ವಾಂಧಂಗೆ, ಈ ವರ್ಣ ಅಂದ್ರೆ ಈ ಯಾವುದು ಈ ನಾಲ್ಕು ವರ್ಣಗಳಿದಾವಲ್ಲ, ಆ ವರ್ಣಗಳೇ ಶ್ರೇಷ್ಠ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂಥ ಅಹಂಕಾರಿಗೆ ಈ ಶಾಸ್ತ್ರ ಮೂರ್ಖಂಗೆಂತೋ ಬುದ್ಧಿಗಲಿಪೆನ್, ಈ ಶಾಸ್ತ್ರವನ್ನ ತಿಳ್ಕೊಂಡಿರ್ತಕ್ಕಂಥ ಈ ಮೂರ್ಖನಿಗೆ ನಾನು ಬುದ್ಧಿಯನ್ನ ಕಲಿಸ್ತೀನಿ ಅಂತ ಹೇಳಿ ಶ್ರೀರಾಮ ಹೇಳ್ತಾನೆ. ಅವಾಗ ಅವನೇ ಮುಂದುವರ್ಸಿ ಮಾತ್ ಮಾತು ಹೇಳ್ತಾನೆ, ಅವನಲ್ಲೇ ಅವನು ಮಾತಾಡ್ಕೊಳ್ತಾ ಇರೋದು. ಶಂಭೂಖನ್ ಮಹಾಯೋಗಿ ತಪಸ್ವಿಯ ತಿರಸ್ಕೃತಿಗೆ ಮುನಿದ ಧರ್ಮಂ ತಂದುದು ಈತನ ಮುದ್ದು ಕಂದಂಗೆ ನನ್ನ ರಾಜ್ಯದೊಳುಂ ಅಕಾಲ ಮೃತ್ಯುವಂ. ಈ ವರ್ಣದ ಅಹಂಕಾರವನ್ನು ಹೊಂದಿರತಕ್ಕಂಥವನಿಗೆ, ಈ ಶಾಸ್ತ್ರ ತಿಳಿದಿರ್ತಕ್ಕಂಥ ಮೂರ್ಖನಿಗೆ ನಾನು ಬುದ್ಧಿಯನ್ನ ಕಲಿಸ್ತೀನಿ. ಅದೂ ಅಲ್ಲದೆ ಈ ಶಂಭೂಕ ಅಂತಕ್ಕಂಥನು ಮಹಾಯೋಗಿ, ಈ ಇವನ ತಪಸ್ಸಿನ ಮೂಲಕವಾಗಿ ಅವನ ಮಗ ಅಕಾಲವಾಗಿರ್ತಕ್ಕಂಥ ಮೃತ್ಯುವನ್ನ ಪಡ್ಕೊಂಡಿದ್ದ ಅನ್ನೋದು ತಪ್ಪು, ಅದ್ಯಾವುದು ಕೂಡ ಸರಿಯಲ್ಲ, ಅದು ತಪ್ಪು. ತಂದು ಈತನ ಮುದ್ದು ಕಂದಂಗೆ ನನ್ನ ರಾಜ್ಯದೊಳು ಅಕಾಲ ಮೃತ್ಯುಂ ಅಂದ್ರೆ ಈ ರಾಜ್ಯದೊಳಗಡೆ ಈ ಅಕಾಲ ಮೃತ್ಯು ನಮ್ಮ ರಾಜ್ಯದಲ್ಲಿ ಆಗ್ಬಾರ್ದಿತ್ತು. ತನ್ನ ತಪ್ಪನೆ ತಿಳಿಯಲಾರದೀತನ್. ಸೊ ಅಕಾಲ ಮೃತ್ಯು ಆಗೋಗಿದೆ, ಯಾರ ತಪ್ಪಿನ ಮೂಲಕವಾಗಿ ಆಯ್ತು ಅನ್ನೋದು ನಾವು ತಿಳ್ಕೊಂಡೇ ಇಲ್ವಲ್ಲ. ಮೆರೆಯಿಂದೆಮ್ಮನನ್ನನ್ ಬಹಿರಂಗಂ ಆ ಶಂಭೂಕ ಯೋ ಶಂಭೂಕ ಯೋಗಿಯನ್ ನಿಂದಿಸುತ್ತಿರ್ಪನ್. ಅಂದ್ರೆ ಯಾವುದ್ರ ಮೂಲಕವಾಗಿ ತನ್ನ ಮಗನ ಸಾವು ಆಯ್ತು ಅಂತ ಹೇಳಿ ಅವನು ತಿಳ್ಕೊಳ್ತಾ ಇಲ್ಲ, ಅದನ್ನ ನನ್ನನ್ನ ಮುಂದೆ ಮಾಡಿ ಹೇಳ್ತಾ ಹೋಗ್ತಿದ್ದಾನೆ. ಸೊ ಇದ್ರ ಮೂಲಕವಾಗಿ ಶ ನಿಜವಾಗಿಯೂ ಕೂಡ ಶಂಭೂಕ ಯೋಗಿಯನ್ನ ಇವನು ನಿಂದಿಸ್ತಾ ಇದ್ದಾನೆ ಅನ್ನೋದನ್ನ ಶ್ರೀರಾಮ ತನ್ನಲ್ಲೇ ತಾನು ಹೇಳ್ಕೊಳ್ತಾನೆ. ಮತ್ತೆ ಮಾತು ಮುಂದುವರೆಸಿ ಅವನೇ ಹೇಳ್ಕೊಳ್ತಾನೆ ಏನು, ತೋರು ದ್ವಿಜನ್ಮ ಶಂಭೂಕ ವಿಪಿನಮ. ತೋರು ತೋರು ಬ್ರಾಹ್ಮಣ ಅಥವಾ ಅವನ ಶಂಭೂಕನಿರ್ತಕ್ಕಂಥ ವನವನ್ನ ತೋರ್ಸ್ ನನಗೆ. ನಡೆವಮ ಎಡೆಗೆ ತೊಡೆವಂ ಅಧರ್ಮಮಂ ರಾಮರಾಜ್ಯದೊಳ್ ಅಧರ್ಮೇ ಮೃತ್ಯು. ತೋರಿಸಿ ಆ ಅರಣ್ಯವನ್ನ, ನಡಿ ಅಲ್ಲಿಗೆ ಹೋಗೋಣ. ಅಧರ್ಮ ಅನ್ನೋದೇನಿದೆಯಲ್ಲ ಅದನ್ನ ನಾನು ಬಿಡೋದಿಲ್ಲ. ರಾಮರಾಜ್ಯದಲ್ಲಿ ಯಾವತ್ತಿಗೂ ಕೂಡ ಅಧರ್ಮ ಅಂತಕ್ಕಂಥದ್ದಿತ್ತು ಅಂತ ಹೇಳಿದ್ರೆ ಅದೇ ಸಾವು. ಆ ಸಾವನ್ನೇ ನಾನು ಇವತ್ತು ಸಂಹಾರ ಮಾಡ್ತೀನಿ, ಆ ಜಾಗವನ್ನು ತೋರ್ಸ್ ನಡಿ ನನಗೆ ಅಂತ ಹೇಳಿ ಅವನು ಹೇಳ್ತಾನೆ. ಅಧರ್ಮ ಸಂಹಾರಮೆ ಮೃತ್ಯು ವಿಜಯಂ ಅರನಗೆಲ್ ಯಮನ ಸೋಲ್ ಬದುಕಲ್ ಧರ್ಮ ಬದುಕುವನ್ ನಿನ್ ಅಣುಗನ್. ಇಲ್ಲಿ ಧರ್ಮ ಅಂತಕ್ಕಂಥದ್ದೇನು ಇವತ್ತು ಗೆಲ್ಲಬೇಕು, ಅಧರ್ಮ ಅನ್ನೋದೇನು ಸೋಲ್ಬೇಕು. ಅರನ ಅಂತ ಹೇಳಿದ್ರೆ ಇವನು ವಿಷ್ಣು ಅಥವಾ ಶಿವ, ಇವನ ಇವನು ಗೆಲ್ಲಬೇಕಲ್ಲಿ. ಅದ್ರ ಬದಲು ಯಮ ಸೋಲ್ಬೇಕು. ಅಂದ್ರೆ ಸಾವಿನ ಅಧಿದೇವತೆಯಾಗಿರ್ತಕ್ಕಂಥ ಯಮನನ್ನು ನಾವು ಸೋಲಿಸ್ಬಿಟ್ಟು ನಿನ್ನ ಮಗನನ್ನ ಬದುಕಿಸ್ಕೊಂಡು ನಾವು ಬರಬೇಕು. ಅಧರ್ಮ ಅನ್ನೋದು ಸತ್ತು, ಧರ್ಮ ಅನ್ನೋದು ಗೆಲ್ಲಬೇಕು. ಅದಕ್ಕೋಸ್ಕರ ನೀನು ಆಗವನ್ನ ತೋರ್ಸ್ ನಡಿ ಅಂತ ಹೇಳಿ ಕೇಳ್ಕೊಳ್ತಾನೆ. ಈ ಮೂಲಕವಾಗಿ ಬ್ರಾಹ್ಮಣ ಏನ್ ಹೇಳ್ಕೊಳ್ತಾನೆ ಅಂತ ಹೇಳಿದ್ರೆ, ರಾಮನ್ ಇವತ್ತು ಬರ್ತಾನೆ ಅಂತ ಹೇಳಿದ್ರೆ ಇಲ್ಲಿ ಆಗಿರ್ತಕ್ಕಂಥ ಅನ್ ಅನ್ವರ್ಥ ಅಥವಾ ಅನ ಅನ್ ಅದೇನು ಅನರ್ಥ ಅನ್ನೋದೇನಾಗಿದೆಯಲ್ಲ ಅದೆಲ್ಲವನ್ನು ಕೂಡ ಅವನು ಸರಿ ಮಾಡ್ತಾನೆ. ಬಾ ಹೋಗೋಣ ಅಂತ ಹೇಳ್ಬಿಟ್ಟು ರಾಮ ಕರೀತಾನೆ. ಕರೆದ ಮೇಲೆ ಇಬ್ರು ಕೂಡ ತಮ್ಮ ಪುಷ್ಪಕ ವಿಮಾನವನ್ನ ಹೇರ್ಕೊಂಡು ಶಂಭೂಕಾಶ್ರಮದ ಕಡೆಗೆ ಅವರಿಬ್ರು ಹೊರಟು ಬರ್ತಾರೆ. ಇಲ್ಲಿಗೆ ದೃಶ್ಯ ಎರಡು ಮುಗೀತದೆ. ಮುಂದಿನ ಒಂದು ವಿಡಿಯೋದಲ್ಲಿ ದೃಶ್ಯ ಮೂರನ್ನು ನಾವು ನೋಡ್ತಾ ಹೋಗೋಣ. Thank you.